ಈಗ ಅಲ್ಲಿಂದ ಇಲ್ಲಿ ಬಂದರೆ ಇದೊಂದು ಬಾವಿ ಇದೆ. ಬಾವಿ ನೋಡಿ, ಮರ ಬೆಳ್ಕೊಂಡಿದೆ. ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ತೋರಿಸ್ತೀನಿ ನಿಮಗೆ. ನೋಡಿ, ಬಾವಿ ಫುಲ್ ಸಂಪೂರ್ಣ ಮುಚ್ಚೋಗಿದೆ. ಜಂಬಿಟ್ಟಿಗೆಯಿಂದ ಕಟ್ಟಿದ್ದಾರೆ. ಸಂಪೂರ್ಣವಾಗಿ ಬಾವಿ ಮುಚ್ಚೋಗಿದೆ, ಜಂಬಿಟ್ಟಿಗೆಯಲ್ಲಿದೆ. ಕೆಲವರು ಹೇಳ್ತಾರೆ ಇದು 700 ವರ್ಷದ ಹಿಂದೆ ಅಂತ. ಇದೆಲ್ಲ ಜಂಬಿಟ್ಟಿಗೆದೆಲ್ಲ ನೋಡಿಬಿಟ್ರೆ ಇದು ಯಾಕೋ ಒಂದು 200-300 ವರ್ಷ ಇರ್ಬೋದು, ಇಲ್ಲ 100 ವರ್ಷದ ಹಿಂದೆ ಇರ್ಬೋದು ಅಂತ ಅನ್ಸುತ್ತೆ. ನೋಡಿ, ಬಾವಿ ಅಂತ ಅನ್ಕೊಂತೀನಿ, ಇದು ಬೇರೆ ಏನಾರು ಇತ್ತ ಗೊತ್ತಿಲ್ಲ. ಏನೋ ಹೊಸದಾಗಿ ಗಿಡ ಹಾಕಿದ್ದಾರೆ. ಬನ್ನಿ ನೋಡೋಣ. ಬನ್ನಿ ಸಂಕೇತರೆ, ಹೋಗೋಣ. ಸುಮುಖ್ ಎಲ್ಲ ಹೆಂಗೋದ ಸುಮುಖ? ಇದು ಹೋಗ್ಬೋದ ಹಿಂಗೊಳಗೆ? ಓ ಮಚ್ಚ, ಗಾಡೀಲಿ ಕತ್ತಿ ಇತ್ತು, ತಗೊಂಬರ್ತೀಯ?
ಯಾವ್ದು ಕತ್ತಿನ?
ಹಾಂ, ಕತ್ತಿ ಇಲ್ಲಿ ಸ್ವಲ್ಪ ಸವರ್ಕೊಂಡು ಹೋಗೋಣ, ನಡಿಯೋಕ್ಕಾಗಲಿಲ್ಲ ಅಂದರೆ.
ಒಂದು ಕತ್ತಿ. ನುಗ್ಗಣ ಯಾರ?
ನುಗ್ಗಕ್ಕಿದೇನಿದ ಮಗನೇ, ನುಗ್ಗಕ್ಕೆ ಭಯ ಆಗ್ತಿದೆ. ಜೇಡದ ಬಲೆ, ಜೇಡರ ಬಲೆ ನೋಡಿ ಇದೆ. ನೋಡಿ ಮಠ ನೋಡಿ. ಇದು ಆಕ್ಚುಲಿ ಗರ್ಭಗುಡಿ ಅಂತ ಹೇಳ್ತಾರೆ. ಇದು ಗರ್ಭಗುಡಿ ಸ್ಟ್ಯಾಚ್ಯೂ ಅಂತ ಹೇಳ್ತಾರೆ. ಸಂಖ್ಯೆ ಜೋಪಾನ ನೋಡಿ, ಇದು ಗರ್ಭಗುಡಿ, ಫುಲ್ ಕನ್ಸ್ಟ್ರಕ್ಷನ್ ಇದೆ. ಕೆಲವರು ಹೇಳ್ತಾರೆ ಏನಂದ್ರೆ 14ನೇ ಶತಮಾನದಲ್ಲಿ ಮಾಡಿದ್ದು. ಆಮೇಲೆ ಒಂದು ಕೆಲವರು ಅಂದ್ರೆ ಈ ಊರಿನವ್ರಿಗೆ ಗೊತ್ತಿರೋಂಥದ್ದು. ಹೆಚ್ಚಾಗಿ ಇದು ಲಿಂಗಾಯತರು ಮಠ ಅಂತಾನೆ ಹೇಳ್ತಾರೆ. ನೋಡಿ, ಕಲ್ಲಿನ ಕನ್ಸ್ಟ್ರಕ್ಷನ್ ಎಲ್ಲ ನೋಡಿದ್ರೆ ಬಹಳ ಅದ್ಭುತವಾಗಿದೆ. ಬಟ್ ಇದನ್ನೊಂದು ಸ್ವಲ್ಪ ಹಿಸ್ಟ್ರಿ ಎಕ್ಸ್ಕವೇಷನ್ ಅವ್ರು ಏನಾದ್ರು ನೋಡಿದ್ರೆ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಗರ್ಭಗುಡಿ. ಆ್ಯಕ್ಚುಲಿ ಸಾರಿ, 2 ಸ್ಟೆಪ್ ಬರುತ್ತೆ. ಒಂದು ಸ್ಟೆಪ್ಪು ಹೀಗಿದೆ, ಅಲ್ಲಿಂದ ಇದು ಫಸ್ಟ್ನೇ ಸ್ಟೆಪ್, ಇದು ಕಾಣ್ತಿದೆಯಲ್ಲ, ಇದು ಒಂದನೇ ಸ್ಟೆಪ್ಪು. ಅಲ್ಲಿಂದ ಬಂದ ತಕ್ಷಣ ಇದು ಎರಡನೇ ಸ್ಟೆಪ್ ಇದು. ನೋಡಿ, ಒಂದು ವಿಷಯ ಕೇಳ್ಪಟ್ಟಿದ್ದೇನೆ ಅಂದ್ರೆ ರೀಸೆಂಟಾಗಿ ಒಂದಷ್ಟು ಪ್ರಶ್ನೆಗಳಿಗೆ ಹಾಕಿ ನೋಡಿದಾಗ ಶಿವನ ಕಲ್ಲಿದೆ ಇಲ್ಲಿ ಅಂತ ಹೇಳ್ತಾ ಇದ್ರು. ಸುಮುಖ್ ನೋಡಿ, ಶಿವನ ಕಲ್ಲಿದೆ ಇಲ್ಲಿ ಅಂತಿದ್ರು. ಸಂಗೀತ ಒಂದು ಕೋಲ್ ಇಟ್ಕ ಕೈಯಲ್ಲಿ, ಬಲೆಗಳು ತುಂಬಾ ಇದೆ ನೋಡಿ. ಕಲ್ಲು ಕಲ್ಲು ನೋಡಿ, ಶಿವನ ಕಲ್ಲಿದೆ ಅಂತ ಹೇಳಿದ್ದಾರೆ. ಬಟ್ ಶಿವನ ಕಲ್ಲು ಎಲ್ಲಿದೆ ಅಂತ ಗೊತ್ತಿಲ್ಲ, ನೋಡುವ. ನೋಡಿ, ಇದು ದೇವಸ್ಥಾನದ ಎಡಬದಿ, ಸಾರಿ ಬಲಬದಿ, ದೇವಸ್ಥಾನದ ಬಲಬದಿ ಇದು.
ಅದು ಇದೆಲ್ಲ ತೋರಿಸ್ತಾ.
ನಾವು ಬಲಬದಿ ಇದ್ವಾ, ಡೈರೆಕ್ಟ್ ಆಗಿದ್ವಿ? ಹಾಂ ಸಾರಿ, ಇದನ್ನ ನೋಡಿ, ಇಲ್ಲಿ ನೋಡಿ, ಕಲ್ಲು ನೋಡಿ, ನೋಡಿ ದೇವಸ್ಥಾನದ ಕಲ್ಲು ನೋಡಿ. ಒಂದು ವೇಳೆ ನನಗೆ ಯಾಕೋ ಇದು ನೋಡ್ತಾ ಇದ್ರೆ ಇದು ಯಾಕೋ ಲಿಂಗಾಯತರ ದೇವಸ್ಥಾನ ಅಂತಾನೆ ಫೀಲ್ ಆಗ್ತಾ ಇದೆ. ಶಿವನ ಒಂದು ಆಸ್ಪಾಸ್ ಇರೋದ್ರಿಂದ. ನೋಡಿ ಮೆಟ್ಲೆಲ್ಲ ಹೇಗಿದೆ ಇದು ಮಚ್ಚ, ಇದೇ ಎಂಟ್ರೆನ್ಸ್ ಇರ್ಬೇಕು ಕಣ.
ಯಾವುದು?
ಇದೇ ಪೂರ್ವಕ್ಕೆ ಇದೇ ಬರ್ತಿದೆ,
ಇರ್ಬೋದು, ಕೆಳಗಡೆ ಸ್ಟೆಪ್ ಎಲ್ಲ ಇದೆ.
ಕೆಳಗೆ ಸ್ಟೆಪ್ ಇದೆ. ನೀನು ನಿಂತಿರೋ ಕಡೆ ನೋಡು, ಅದು ಕಟ್ಟೆ ಎಲ್ಲ ನೋಡಿದ್ರೆ, ಸಾರಿ, ಈ ಕಟ್ಟೆ ನೋಡಿ, ಇದು ಸ್ಟೆಪ್ ಇದೆ ನೋಡಿ. ಓಕೆ ನೋಡಿ, ಕಾಡು ಮನುಷ್ಯ ಒಬ್ಬ ಬರ್ತಿದ್ದಾನೆ ಕಾಡೊಳಗಿಂದ. ಅದ್ಭುತವಾದ ವ್ಯಕ್ತಿಯವರು ನೋಡಿ. ಈ ಸ್ಟೆಪ್ ಹತ್ತು ಬಂದ್ಮೇಲೆ ಬಂದೆ ಒಂದು ನಿಮಿಷ. ಇಲ್ಲೊಂದು ನೋಡಿ, ಇದೊಂದು ಕಟ್ಟೆ ಇದೆ ನೋಡಿ, ಇಲ್ಲೊಂದು ಬಂದೆ, ಇದೊಂದು ಸಂಕೇತ ಅವ್ರು ಏನೋ ಕರಿತಿದ್ದಾರೆ, ಏನೋ ವಿಶೇಷವಾಗಿ ಏನೋ ಸಿಕ್ಕಿರ್ಬೇಕು. ಒಂದು ನಿಮಿಷ, ಹೇಗೆ ಬರೋದು? ಹಾ ಹೇಳಿ. ಓ, ಈ ಕಟ್ಟೆ ಹೌದು, ಇದು ಭಯಂಕರ ನೋಡಿ. ಈ ಕನ್ಸ್ಟ್ರಕ್ಷನ್ ನೋಡಿ. ಹಾ ಹೌದು, ಇದು ಸಾರಿ, ನಾನು ಅವಾಗ ಹೇಳಿದ್ ಕರೆಕ್ಟ್ ಇದೆ. ಅದು ಬಂದ್ಬಿಟ್ಟು ದೇವಸ್ಥಾನಕ್ಕೆ ಬಲಬದಿ, ಇದು ಫ್ರಂಟ್ ಸೈಡ್ ಇದು ನೋಡಿ,
ಪಾಪ ಆ ಕಲ್ಲು ನೋಡಿ ಎಷ್ಟು ನೀಟಾಗಿ ಕಟ್ಟಿದೆ,
ಎಷ್ಟು ತುಂಬ ಚೆನ್ನಾಗಿದೆ
ಹೇಳಿದ್ರ ಥರನೇ ಅನ್ಸಲ್ಲ.
ಇದು. ನನಗೆ ಯಾಕೋ ತುಂಬ ಡೌಟ್ ಹೊಡಿತಾ ಇದೆ, ತುಂಬ ಹಳೆ ಥರ ಇಲ್ಲ, ಯಾಕಂದ್ರೆ ಫಿನಿಶಿಂಗ್ ಚೆನ್ನಾಗಿದೆ. ಇಷ್ಟು ಫಿನಿಶಿಂಗ್ ಇದೆ ಅಂದರೆ ತುಂಬ ಆಶ್ಚರ್ಯ ಆಗ್ತಿದೆ, ತುಂಬ ತುಂಬ ಆಶ್ಚರ್ಯ ಆಗ್ತಿದೆ ನೋಡಿ.
ಎಷ್ಟು ಸಕ್ಕತ್ತಾಗಿದೆ.
ಹೌದು, ಇದು ದೇವಸ್ಥಾನದ ಮುಂಭಾಗ, ಇದೇ ದೇವಸ್ಥಾನದ ಮುಂಭಾಗ ನೋಡಿ, ಇದು ದೇವಸ್ಥಾನದ ಮುಂಭಾಗ.
ಈ ಕಟ್ಟೆ ಎಷ್ಟು ನೀಟಾಗಿ.
ಹೋಗೋಣ, ದಯವಿಟ್ಟು ಕ್ಷಮಿಸಿ, ಸ್ಲಿಪ್ಪರ್ ಹಾಕೊಂಡು ಹತ್ತಾ ಇದ್ದೀವಿ, ಯಾಕಂದರೆ ಇದು ಕಾಡೊಳಗಿದೆ ಈಗ. ಯಾಕೆ ಇದ್ರದ್ದು ಇಷ್ಟೆಲ್ಲ ನಾಶ ಆಗಿ ಹೋಯ್ತು ಅನ್ನೋದು ಒಂದು ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಅವತ್ತೊಂದು ಗರ್ಭಗುಡಿ ಥರ ಇತ್ತಲ್ಲ, ಇದೇನೇ ಸಂಕೇತ ನಾವು ನೋಡಿದ್ದು
ಮುಂದೆ ಹೋಗು, ಮುಂದೆ ಹೋಗು. ಅಲ್ಲಿ ಮುಂದೆ ಅಪ್ಪ ಏನು ಎಲ್ಲ ಕಟ್ಟಿದ್ದಾರೆ.
ನೋಡಿ. ಇದು ಹಾ ಹೌದು ಕರೆಕ್ಟ್, ಇದು ಗರ್ಭಗುಡಿ ಅಂತ ಅವಾಗ ಹೇಳ್ತಾ ಇದ್ರು ನಮ್ಮ ಜೊತೆ ಬಂದವರು, ಇದು ಗರ್ಭಗುಡಿ ಇರಬಹುದು ಅಂತಿದ್ರು. ಯಾಕಂದ್ರೆ ದೇವಸ್ಥಾನದ ಎದುರುಗಡೆ ಇರೋದು ನೋಡಿದ್ರೆ ಇದು ಗರ್ಭಗುಡಿನೇ ನೋಡಿ. ಒಂದು ಕಟ್ಟೆ ಇದೆ ನೋಡಿ, ಒಂದು ನೀರಿನ ಮಧ್ಯೆ ಶಿವನ್ ಇದ್ದಿರಬಹುದು, ಶಿವನ ಲಿಂಗ ಇದೆ ಅಂತ ಹೇಳ್ತಾರೆ. ಬಟ್ ಎಲ್ಲಿದೆ ಹೇಗಿದೆ ಏನೂ ಗೊತ್ತಿಲ್ಲ. ಇದೊಮ್ಮೆ ನೋಡಿ ಹೆಂಗಿದೆ ಅಂತ. ದೇವಸ್ಥಾನ ಮುಂದ್ಗಡೆಯಿಂದ ಮೆಟ್ಲು ಹತ್ಕೊಂಬಂದ್ರೆ ಹೀಗಿರುತ್ತೆ. ಇಲ್ಲಿ ಮೆಟ್ಲು ಹತ್ಕೊಂಬಂದ ಈ ಕಡೆಯಿಂದ ಬಂದೆ, ಬಂದ ತಕ್ಷಣ ನಮಗೆ ಸಡನ್ ಆಗಿ ಒಂದು ಬಾವಿ ಥರ ಸಿಗುತ್ತೆ. ಬಟ್ ಇದು ಬಾವಿ ಅಲ್ಲ, ಇದು ಗರ್ಭಗುಡಿ ಅಂತ ಹೇಳ್ತಾರೆ. ನೋಡಿ, ಇಲ್ಲೊಂದು ಕಟ್ಟೆ ಕಲ್ಲಿದೆ ನೋಡಿ, ಎಷ್ಟು ರೌಂಡ್ ಶೇಪಲ್ಲಿದೆ ಅಂದರೆ ಅಷ್ಟು ಚೆನ್ನಾಗಿದೆ ರೌಂಡ್ ಶೇಪಲ್ಲಿ ಕಲ್ಲು ನೋಡಿ. ಸುಮಾರು ಒಂದು 6-7 ಅಡಿ ಇದೆ ಕಲ್ಲು ನೋಡಿ. ಒಳಗೆ ಹೇಗಿದೆ ಗೊತ್ತಿಲ್ಲ, ತುಂಬ ಅದ್ಭುತವಾಗಿದೆ.